ಈಗ ಎಲ್ಲೆಡೆ ದಸರಾ ವೈಭವದ ವಿಶೇಷತೆ. ಎಲ್ಲ ಕಡೆ ದಸರಾ ಸಂಭ್ರಮ ಕಳೆಗಟ್ಟಿದೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ವಿಶೇಷವಾಗಿ ದಸರಾ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಇವುಗಳ ಮಧ್ಯೆ ಇಲ್ಲೊಬ್ಬ ಐದು ವರ್ಷದ ಪೋರಿ ಎಲ್ಲರ ಗಮನವನ್ನು ಸೆಳೆದಿದ್ದಾಳೆ. ನವರಾತ್ರಿ ವೇಳೆ ನವದುರ್ಗೆಯರ ಬಗ್ಗೆ ನಿರ್ಗಳವಾಗಿ ಮಾತನಾಡುತ್ತಾಳೆ. ಹೌದು, ರೂಪಾ ಹಾಗೂ ನವೀನ್ ದಂಪತಿಗಳ ಪುತ್ರಿ ಅನೋರಾ ಹೀಗೆ ಪಟಾಪಟ್ ಅಂತ ಮಾತನಾಡುವ ಬೆಡಗಿ.
Hello everyone, I am Anora. Today I am talking about second day of Navratri. The second day of Navratri is dedicated to Ma- Mata Brahmacharini, goddess of penance. Ma Brahmacharini represents purity and calmness. Goddess Brahmacharini is believed to bless the devotees with wisdom and knowledge. Thank you. Thank you.
ಅರೆ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಪ್ರತಿದಿನದ ವಿಶೇಷತೆಯ ಬಗ್ಗೆ ಯಾವುದೇ ಸಂಕೋಚವಿಲ್ಲದೆ ನೋಡಿಕೊಳ್ಳದೆ ಮಾತನಾಡುವುದು ವಿಶೇಷ. ಈ ಪುಟಾಣಿಯ ಈ ಮಾತುಗಾರಿಕೆ ಎಲ್ಲರನ್ನ ಬೆರಗುಗೊಳಿಸಿದೆ.
Hello everyone, I am Anora. Today I am talking about day three of Navratri. On day three, we worship Goddess Chandraghanta. She symbolizes courage and bravery. Thank you. Ooh, thank you. Bye bye everyone.
ತಮ್ಮ ಮಗಳ ಈ ಪ್ರಯತ್ನಕ್ಕೆ ಪೋಷಕರು ಸಂತಸಗೊಂಡಿದ್ದಾರೆ. ನಮ್ಮ ಕಡೆಯಿಂದಲೂ ಒಂದು ಆಲ್ the best ಹೇಳಿಬಿಡೋಣ.